ಸುಮಾರು ಜನ ನಮಗೆ ಕರೆ ಮಾಡಿ ಈ ತ್ರಿದೋಷಗಳಂದ್ರೇನು, ತ್ರಿದೋಷಗಳನ್ನು ಯಾವ ರೀತಿ ನಾವು ಸಮವಾಗಿ ಇಟ್ಕೋಬೇಕು, ಮತ್ತು ಅದು ವೃದ್ಧಿ ಆದರೆ ಏನು ತೊಂದರೆ ಆಗ್ತದೆ, ಮತ್ತು ಅದರಲ್ಲಿ ಕ್ಷೀಣ ಆದರೆ ಏನು ತೊಂದರೆ ಆಗ್ತದೆ ಅಂತ ಕರೆ ಮಾಡಿ ನಮಗೆ ಕೇಳಿದ್ದಕ್ಕೋಸ್ಕರ ನಾವು ಈ ಒಂದು ಸಂಚಿಕೆಯಲ್ಲಿ ವಾತ, ಪಿತ್ತ, ಕಫ ಈ ಮೂರರ ಒಂದು ಅಸಮತೋಲನದಿಂದ ಯಾವ ರೀತಿ ನಮ್ಮ ಶರೀರದಲ್ಲಿ ತೊಂದರೆಗಳಾಗ್ತವೆ, ಅದನ್ನು ಯಾವ ರೀತಿ ನಾವು ಸಮವಾಗಿಟ್ಕೋಬೇಕು, ವೃದ್ಧಿ ಆಗದಿರೋ ಥರ ಯಾವ ರೀತಿ ನೋಡ್ಕೋಬೇಕು ಅಂತ ಈ ಒಂದು ಸಂಚಿಕೆಗಳಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಬಹಳ ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿರುವ ಹಾಗೆ ಭಾರತ ದೇಶ ವಾಯು ಪ್ರಧಾನ ದೇಶ. ಅಂದರೆ ಇಲ್ಲಿ ನಮಗೆ ವಾತಾವರಣದಲ್ಲಿ ವಾಯು ಜಾಸ್ತಿ ಇದೆ. ಸೊ ಹೀಗಾಗಿ ನಮಗೆ ಆಯುರ್ವೇದದಲ್ಲಿ ವಾತಕ್ಕೆ ಅಥವಾ ವಾಯುವಿಗೆ 80 ಕಾಯಿಲೆ ಅಂತ ಹೇಳ್ತೇವೆ. ಸೊ ಪಿತ್ತಕ್ಕೆ 40 ಮತ್ತು ಕಫಕ್ಕೆ 20, ಅಂದರೆ ಕಫಕ್ಕಿನ್ನೂ ತುಂಬ ಕಡಿಮೆ. ಸೊ ಈ ವಾತ, ಪಿತ್ತ, ಕಫಗಳು ಕೂಡ ಏನಾಗ್ತದೆ ಅಂತಂದರೆ ನಮ್ಮ ದಿನದಲ್ಲಿ ಮತ್ತು ಮನುಷ್ಯನ ಒಂದು ಆಯುಷ್ಯದಲ್ಲಿ ಹಾಗೆ ಋತುಮಾನಗಳಲ್ಲಿ ಬದಲಾಗ್ತಾ ಹೋಗ್ತದೆ. ಉದಾಹರಣೆಗೆ ನಿಮ್ಗೆ ಹೇಳೋದಾದರೆ ಮಗುವಿನ ಬಾಲ್ಯದಲ್ಲಿ ಅಂದರೆ ಹುಟ್ಟಿದಾಗಿನಿಂದ ಒಟ್ಟು 14 ವರ್ಷದವರೆಗೆ ಏನಾಗ್ತದೆ ಅಂದರೆ ಕಫದ ಕಾಯಿಲೆಗಳು ಬರ್ತವೆ. ಸೊ ನಿಮ್ಗೆ ಗೊತ್ತಿರುವಂಗೆ ಕಫದ ಕಾಯಿಲೆಗಳಂದರೆ ಕಫ ಆಗುವಂಥದ್ದು, ಕಣ್ಣಲ್ಲಿ ಪಿಚ್ಚು ಬರುವಂಥದ್ದು, ಹಾಗೆ ನಿಮಗೆ ಸ್ವಲ್ಪ ಶರೀರ ದಪ್ಪ ಆಗುವಂಥದ್ದು, ಸ್ವಲ್ಪ ಮೂಮೆಂಟ್ ಕಡಿಮೆ ಆಗುವಂಥದ್ದು. ಸೊ ಈ ಥರದ್ದು ಕಫದ ಕಾಯಿಲೆಗಳು ಬರ್ತವೆ. ಹಾಗೆ ಸುಮಾರು ಒಂದು 14 ವರ್ಷದಿಂದ ಒಂದು 40 ವರ್ಷದವರೆಗೆ ಏನಾಗ್ತದೆ ಅಂದರೆ ಪಿತ್ತದ ಕಾಯಿಲೆಗಳು ಬರ್ತವೆ. ಅಂದರೆ ಈ ಹೊಟ್ಟೆಯ ಹೊಕ್ಕಳಿನ ಭಾಗದಿಂದ ಎದೆ ಭಾಗ ಮಧ್ಯ ಇಲ್ಲೇನು ನಿಮಗೆ ಗ್ಯಾಸ್ಟ್ರಿಕ್ ಆಗುವಂಥದ್ದು, ಲಿವರ್ ರಿಲೇಟೆಡ್ ಸ್ಟೋನ್ ಆಗುವಂಥದ್ದು, ಅಥವಾ ಜಾಂಡೀಸು, ಈ ಥರದ ಕಿಡ್ನಿ ವೈಫಲ್ಯ ಆಗುವಂಥದ್ದು ಎಲ್ಲ ಈ ಪಿತ್ತದ ಕಾಯಿಲೆಗಳಂತ ಹೇಳ್ತೇವೆ. ಸುಮಾರು ಒಂದು 55-60 ವರ್ಷ ಕ್ರಾಸ್ ಆದಮೇಲೆ ಏನಾಗ್ತದೆ ಅಂದರೆ ನಮಗೆ ವಾತದ ಕಾಯಿಲೆಗಳು ಬರೋಕ್ಕೆ ಸ್ಟಾರ್ಟ್ ಆಗ್ತವೆ ವೃದ್ಧಾಪ್ಯದಲ್ಲಿ. ಅಂದರೆ ಸುಮಾರು ಹೊಕ್ಕಳ ಕೆಳಗಡೆ ಪಕ್ವಾಶಯದಲ್ಲಿ ಜಾಸ್ತಿ ನಮಗೆ ವಾಯು ಸಂಗ್ರಹ ಆಗೋದು. ಸೊ ಹೊಕ್ಕಳಿಂದ ಕೆಳಭಾಗದಲ್ಲಿ ಬರ್ತಕ್ಕಂಥ ಕಾಯಿಲೆಗಳು, ಉದಾಹರಣೆಗೆ ನಿಮಗೆ ಈ ಮಂಡಿ ನೋವು, ಕೀಲು ನೋವುಗಳು, ಆಮೇಲೆ ಈ ಲಕ್ವ ಆಗಿರ್ಬೋದು, ಅಥವಾ ಕಂಪುವಾತ ಆಗಿರ್ಬೋದು, ಅಥವಾ ನೆನಪಿನ ಶಕ್ತಿ ಕಡಿಮೆ ಆಗುವಂಥದ್ದು, ಈ ರೀತಿ ನಿಮಗೆ ಮಲಬದ್ಧತೆ, ಸುಮಾರು 80 ಕಾಯಿಲೆಗಳು ನಮ್ಗೆ ಕಾಣಿಸ್ತದೆ. ಬಂಧುಗಳೇ, ಈ ಒಂದು ಸಂಚಿಕೆಯಲ್ಲಿ ನಾವು ಬಹಳ ಮುಖ್ಯವಾಗಿ ತ್ರಿದೋಷಗಳಲ್ಲಿ ಪ್ರಧಾನವಾದಂತಹ ವಾಯುದೋಷದ ಬಗ್ಗೆ ನಾವು ವಿಷಯಗಳನ್ನು ತಿಳ್ಕೊಳ್ಳೋಣ. ನಿಮಗೆಲ್ಲ ಗೊತ್ತಿರುವ ಹಾಗೆ ವಾಯು ಅಂದರೆ ಗಾಳಿ. ಸೊ ಈ ವಾತ ದೋಷಕ್ಕೆ ನಮಗೆ ವಾಯು ಮತ್ತು ಆಕಾಶವನ್ನು ಪ್ರತಿನಿಧಿಸ್ತದೆ ವಾತದೋಷಗಳು. ವಾಯು ಮತ್ತು ಆಕಾಶ, ಯಾಕಂದರೆ ನಿಮ್ಗೆ ಗೊತ್ತಿರುವ ಹಾಗೆ ನಾವು ಪ್ರತಿ ಸಂಚಿಕೆಗಳಲ್ಲಿ ಉಲ್ಲೇಖ ಮಾಡುವ ಹಾಗೆ ನಮ್ಮ ಶರೀರ ನಿರ್ಮಾಣ ಆಗಿರೋದು ಅಥವಾ ಪ್ರಕೃತಿ ನಿರ್ಮಾಣ ಆಗಿರೋದು ಪಂಚಮಹಾಭೂತಗಳಿಂದ. ಸೊ ಈ ಪಂಚಮಹಾಭೂತಗಳಿಂದ ನಿರ್ಮಾಣವಾಗಿರ್ತಕ್ಕಂಥ ಈ ಶರೀರದಲ್ಲಿ ನಮಗೆ ಈ ಪಂಚಮಹಾಭೂತಗಳ ವ್ಯತ್ಯಾಸ ಆದಾಗ, ಅಂದರೆ ಅಗ್ನಿ, ವಾಯು, ಆಕಾಶ, ಭೂಮಿ, ಜಲ ಏನಂತ ಹೇಳ್ತೀವಲ್ವ, ಈ ವಾತದೋಷ ವಾಯು ಮತ್ತು ಆಕಾಶನ ಪ್ರತಿನಿಧಿಸ್ತದೆ. ಸೊ ಶರೀರದಲ್ಲಿ ವಾತ ವೃದ್ಧಿಯಾದಾಗ ಅಥವಾ ಕ್ಷೀಣ ಆದಾಗ ಏನಾಗ್ತದೆ, ನಮಗೆ ಕಾಯಿಲೆಗಳು ಉಂಟಾಗ್ತವೆ. ಭಾಳ ಮುಖ್ಯವಾಗಿ ನಾವು ಈ ವಾಯುವಿನ ಅಂದರೆ ವಾತನ ನಾವು ಸಮವಾಗಿ ಇಟ್ಕೋಬೇಕು ಅಂದರೆ ಸ್ನೇಹಿತರೆ, ನಾವು ನಮ್ಮ ದಿನಚರಿಯನ್ನು ಮತ್ತು ನಮ್ಮ ಆಹಾರ ಪದ್ಧತಿಯನ್ನು ನಾವು ಮತ್ತು ನಮ್ಮ ಒಂದು ಲೈಫ್ ಸ್ಟೈಲ್ ಅಂತ ಏನು ಹೇಳ್ತೀವಲ್ಲ, ಜೀವನ ಶೈಲಿಯನ್ನು ಸರಿ ಮಾಡಿಕೊಂಡಾಗ ಸಮವಾಗಿರ್ತದೆ. ಈ ಸಮವಾಗಿರ್ತಕ್ಕಂಥ ವಾಯುವಿನ ಕೆಲಸ ಶರೀರದಲ್ಲಿ ಏನು ನಡೀತದೆ ಅಂತಂದರೆ ನಿಮ್ಗೆ ಗೊತ್ತಿರುವ ಹಾಗೆ ಈ ಉಸಿರಾಟದ ಕ್ರಿಯೆ ನಡೀತದಲ್ವ. ಸೊ ಈ ಉಸಿರಾಟದ ಕ್ರಿಯೆ ನಡೆಯೋದು ಕೂಡ ವಾಯು ಸಮವಾಗಿದ್ದಾಗ ತುಂಬ ಸರಳವಾಗಿ ನಡೀತದೆ. ಸೊ ಹಾಗೆ ನಿಮಗೆ ಮೈ, ಮನಸ್ಸು, ಮಾತು ಇವೆಲ್ಲ ಪ್ರಚೋದನೆ ಮಾಡ್ತದೆ, ಇದನ್ನೆಲ್ಲ ಒಳ್ಳೆ ಮನಸ್ಸು ಮಾಡುವಂಥದ್ದು ಆ ರೀತಿ. ಸೊ ಹಾಗೆ ನಿಮ್ಗೆ ಗೊತ್ತಿರುವ ಹಾಗೆ ಈಗ ಹೃದಯಾದಿಗಳ ಕಂಪನ, ಅಂದರೆ ಹೃದಯ ನಮ್ಮದು ಮೂಮೆಂಟ್ ಆಗಬೇಕಾದ್ರೂ ಕೂಡ ವಾಯು ಬೇಕು. ಮತ್ತು ಜಠರದಲ್ಲಿ ನಮಗೆ ಜೀರ್ಣಕ್ರಿಯೆ ನಡಿಬೇಕಾದ್ರೂ ಕೂಡ ಏನಾಗ್ತದೆ, ವಾಯುವಿನ ಅವಶ್ಯಕತೆ ಇರ್ತದೆ. ಹಾಗೆ ನಾವು ಶರೀರದಲ್ಲಿ ಏನೇ ಮೂಮೆಂಟ್ಸ್ ಇರ್ಬೋದು, ಮಾತಾಡೋದಾಗಿರ್ಬೋದು, ಅಥವಾ ಕಣ್ರೆಪ್ಪೆ ಬಡಿಯೋದಾಗಿರ್ಬೋದು, ಅಥವಾ ನಾವು ತಿರುಗಾಡುವಂಥದ್ದಾಗಿರ್ಬೋದು, ಇವೆಲ್ಲ ಕ್ರಿಯೆಗಳಿಗೆ ನಮಗೆ ವಾಯು ಬೇಕು. ಸೊ ಈ ವಾಯು ಸಮವಾಗಿದ್ದಾಗ ಏನಾಗ್ತದೆ ಅಂತಂದರೆ ನಮ್ಮ ಶರೀರ ಸ್ವಸ್ಥವಾಗಿರ್ತದೆ. ಸುಮಾರು ನಿಮಗೆ ಈ ವಾಯು ವೃದ್ಧಿ ಆದಾಗ ಮತ್ತು ವಾಯು ಕ್ಷೀಣ ಆದಾಗ ಸಾಕಷ್ಟು ಕಾಯಿಲೆಗಳು ಬರ್ತವೆ ನಮಗೆ. ಸುಮಾರು 80 ಥರದ ಕಾಯಿಲೆಗಳಂತ ಹೇಳಿದ್ವಿ ನಾವು. ಈ ಲಕ್ವ, ಹಾರ್ಟ್ ಅಟ್ಯಾಕು, ಮತ್ತು ಸುಮಾರು ಈ ಕಂಪವಾತ ಅಂತ ಹೇಳ್ತಾರಲ್ಲ, ಪಾರ್ಕಿನ್ಸನ್ಸು, ಆಮೇಲೆ ಮಲಬದ್ಧತೆ, ಈ ಥರದ ಕಾಯಿಲೆಗಳು ಬರ್ತವೆ ಸ್ನೇಹಿತರೆ. ಸೊ ಹೀಗಾಗಿ ಈ ಮಲಮೂತ್ರ ಸರಿಯಾಗಿ ವಿಸರ್ಜನೆ ಆಗಬೇಕಾದ್ರೂ ಕೂಡ ನಮಗೆ ವಾತ ಸಮವಾಗಿರಬೇಕು. ಸೊ ಜಾಸ್ತಿ ಆದಾಗ ಏನಾಗ್ತದೆ, ಅದು ಚಲಿಸಲಾಗದಷ್ಟು ಆದಾಗ ಏನಾಗ್ತದೆ, ನಮಗೆ ಮಲಬದ್ಧತೆ ಉಂಟಾಗ್ತದೆ. ಮತ್ತು ಶರೀರದಲ್ಲಿ ನಮಗೆ ವಾತ ಜಾಸ್ತಿ ಆದಾಗ ಏನಾಗ್ತದೆ, ಈ ಕೀಲುಗಳಲ್ಲಿ, ಮಂಡಿಗಳಲ್ಲಿ ಮತ್ತು ಮೆದುಳಲ್ಲಿ ಈ ತರ್ಪಕ ಕಫ ಅಂತ ಹೇಳ್ತಾರೆ, ಇದೆಲ್ಲ ನಿಮಗೆ ಈ ಮೇದ್ಯ ಮತ್ತು ಕಫದ ಅಂಶ ಕಡಿಮೆ ಆಗಿ ಏನಾಗ್ತದೆ, ನಮಗೆ ಈ ದೇಹ ಸೊರಗುವಂಥದ್ದೆಲ್ಲ ಆಗ್ತದೆ. ಹೀಗಾಗಿ ಸ್ನೇಹಿತರೆ, ಈ ವಾತ ಸಮವಾಗಿದ್ದಾಗ ನಮಗೇನಾಗ್ತದೆ, ಶರೀರ ಸ್ವಸ್ಥವಾಗಿರ್ತದೆ, ಮೂಮೆಂಟು, ನಮ್ಮ ಉಸಿರಾಟದ ಕ್ರಿಯೆ, ಜೀರ್ಣಕ್ರಿಯೆ ಇವೆಲ್ಲ ಚೆನ್ನಾಗಿರ್ತದೆ. ಸೊ ಈ ವಾಯುವಿನಲ್ಲಿಯೂ ಕೂಡ ನಿಮಗೆ 5 ಥರದ ವಾಯುಗಳಿದ್ದಾವೆ. ತಮಗೆಲ್ಲ ಬಹುಶಃ ಗೊತ್ತಿರುವ ಹಾಗೆ ಪ್ರಾಣವಾಯು ಅಂತ ಹೇಳ್ತಾರೆ. ಪ್ರಾಣವಾಯು ಅಂತಂದರೆ ನಮಗೆ ಈ ಶರೀರದ ಮೇಲ್ಗಡೆ ಇರ್ತಕ್ಕಂಥದ್ದು. ಎಂದ್ರೆ ಕೆಲಸ ಬಹಳ ಮುಖ್ಯವಾಗಿ ಪ್ರಾಣವಾಯುದು ಏನಂತಂದರೆ ನಿಮಗೆ ಚಿಂತನೆ ಮಾಡುವಂಥದ್ದು, ಯೋಚಿಸುವಂಥದ್ದು, ಮತ್ತು ಇಂದ್ರಿಯಗಳನ್ನು ನಮಗೆ ಸುಸ್ಥಿತಿಯಲ್ಲಿರ್ತಕ್ಕಂತಹ ಕೆಲಸ ಈ ಪ್ರಾಣವಾಯು ಮಾಡ್ತದೆ. ಸೊ ಇದು ನಮಗೆ ಶರೀರದ ಮೇಲ್ಭಾಗದಲ್ಲಿರ್ತದೆ. ಸೊ ಅದಕ್ಕೆ ನೋಡಿ, ನಾವು ಬೆಳಗ್ಗೆಯ ಜಾವ ನಾವು ಬೇಗ ಎದ್ದು ಆಕ್ಸಿಜನ್ ತುಂಬ ಚೆನ್ನಾಗಿ ಉಸಿರಾಡಿದ್ರೆ ಏನಾಗ್ತದೆ, ನಮಗೆ ಈ ಪ್ರಾಣವಾಯು ಈ ಅಂಗಗಳನ್ನು ತುಂಬ ಚೆನ್ನಾಗಿಡುತ್ತೆ. ಮೆದುಳನ್ನು, ನೆನಪಿನ ಶಕ್ತಿಯನ್ನು, ಮತ್ತು ವಿಚಾರ ಮಾಡುವಂಥ ಒಂದು ಚಿಂತನೆಯನ್ನೆಲ್ಲ ನಮಗೆ ಈ ಒಂದು ಪ್ರಾಣವಾಯು ಕೊಡ್ತದೆ. ಸೊ ಪ್ರಾಣವಾಯು ನಿಮಗೆ ಶರೀರದಲ್ಲಿ ಈ ಶೀನೋದು ಮತ್ತು ಕೆಮ್ಮೋದು, ಉಗುಳೋದು, ಉಸಿರಾಡುವಂಥ ಕ್ರಿಯೆಗಳಿಗೆ ನಮ್ಗೆ ಏನು ಮಾಡ್ತದೆ, ನೆರವಾಗ್ತದೆ. ಸೊ ಈ ಗಂಟ್ಲಿಂದ ಮೇಲೆ ಇರ್ತಕ್ಕಂಥ ವಾಯು ಇದು. ಸೊ ಎರಡನೇ ವಾಯು ಬಂದ್ಬಿಟ್ಟು ಉದಾನ ವಾಯು ಅಂತ ಹೇಳ್ತೇವೆ. ಸೊ ಉದಾನ ವಾಯು ಪ್ರಮುಖವಾಗಿ ಸ್ಥಳ ಬಂದು ನಮಗೆ ಹೃದಯ. ಸೊ ಈ ಹೃದಯದಿಂದ ಇದು ಮೂಗಿನವರೆಗೆ ಸಂಚಾರ ಮಾಡ್ತಾ ಇರ್ತದೆ. ಸೊ ಇದರ ಮುಖ್ಯವಾದಂಥ ಕೆಲಸ ಏನು ಅಂತಂದರೆ ಈ ಕಾರ್ಯೋತ್ಸಾಹ, ಅಂದರೆ ನಿಮಗೆ ಈ ಮನಸ್ಸು ಮಾಡೋದಂತ ಹೇಳ್ತೀವಿ ನೋಡಿ, ಯಾವುದೇ ಒಂದು ಕಾರ್ಯ ಮಾಡ್ಬೇಕಾದ್ರೆ ನಾವು ಮನಸ್ಸು ಮಾಡಬೇಕು ಅಂದರೆ ಒಂದು ಯಾವುದೋ ಒಂದು ಒತ್ತಡ ಬೇಕಲ್ವಾ, ಆ ಕಾರ್ಯವನ್ನು ಇದು ಮಾಡ್ತದೆ. ಹಾಗೆ ನಿಮಗೆ ಮಾತಾಡುವಂಥದ್ದು ಮತ್ತು ವಿಚಾರ ಮಾಡುವಂಥದ್ದು, ಈ ರೀತಿಯಾದಂಥ ಒಂದು ಉತ್ತಮವಾದಂಥ ಕೆಲಸ ಈ ಉದಾನ ವಾಯು ಮಾಡ್ತದೆ. ತಮಗೆಲ್ಲ ಗೊತ್ತಿರುವ ಸ್ನೇಹಿತರೆ, ಮೂರನೇ ವಾಯು ಬಂದ್ಬಿಟ್ಟು ವ್ಯಾನವಾಯು ಅಂತ ಹೇಳ್ತಾರೆ. ವ್ಯಾನವಾಯು ಅಂತಂದರೆ ನಿಮಗೆ ಸಕಲ ಶರೀರದಲ್ಲಿ ಏನು ಸಂಚಾರಗಳು ನಡೀತಾ ಇದ್ದವು ಅಂದರೆ ಬೆವರನ್ನು ಸ್ರವಿಸುವಿಕೆ ಆಗಿರ್ಬೋದು, ವೀರ್ಯಸ್ಖಲನ ಆಗಿರ್ಬೋದು, ಅಥವಾ ರಕ್ತ ಸಂಚಾರದ ಒಂದು ಆಗಿರ್ಬೋದು, ಈ ಕಣ್ರೆಪ್ಪೆ ಬಡಿತೀವಲ್ವ ಅದು ಆಗಿರ್ಬೋದು, ಅಥವಾ ಈ ಕೈ ಕಾಲು ಮಡ್ಚೋದು ಮತ್ತು ಮೂಮೆಂಟ್ ಮಾಡೋದೆಲ್ಲ ಇದೆ ಅಲ್ವಾ, ಇದೆಲ್ಲ ಅಪಾನ ವಾಯು ತನ್ನ ಕೆಲಸವನ್ನು ಮಾಡ್ತದೆ. ಸೊ ನಾಲ್ಕನೇ ವಾಯು ಬಂದ್ಬಿಟ್ಟು ಸಮಾನ ವಾಯು ಅಂತ ಹೇಳ್ತೇವೆ. ಸಮಾನ ವಾಯು ಅಂತಂದರೆ ನಿಮಗೆ ಅದು ಜಠರದ ಆಸುಪಾಸಲ್ಲಿರುತ್ತೆ. ಈ ಪ್ಯಾಂಕ್ರಿಯಾಸು ಮತ್ತು ಜಠರ ಇರುತ್ತಲ್ವ, ಈ ಭಾಗದಲ್ಲಿರುತ್ತೆ ನಿಮಗೆ ಹೊಕ್ಕಳ ಸರೌಂಡಿಂಗು. ಸೊ ಅದು ಏನು ಕೆಲಸ ಮಾಡ್ತದೆ ಅಂತಂದರೆ ಬಹಳ ಮುಖ್ಯವಾಗಿ ಜೀರ್ಣಾಂಗ ವ್ಯವಸ್ಥೆ, ಅಲ್ಲಿ ಜೀರ್ಣಕ್ರಿಯೆ ನಡಿಬೇಕಾದ್ರೆ ಏನು ವಾಯುವಿನ ಒಂದು ಕೆಲಸ ಮಾಡಬೇಕಲ್ವ, ಅಂದರೆ ಯಾವುದೇ ಒಂದು ಜೀರ್ಣಕ್ರಿಯೆ ನಡಿಬೇಕಾದ್ರೆ ನಿಮಗೆ ಅಲ್ಲಿ ಮೂಮೆಂಟಿಗೆ ಏನು ಬೇಕು ಅದು ಬೇಕು. ಸೊ ವಾಯು ಅದು ಅಲ್ಲಿ ಜೀರ್ಣಾಂಗ ವ್ಯವಸ್ಥೆಯಲ್ಲಿ ಏನು ಮಾಡುತ್ತೆ, ನಿಮಗೆ ಜೀರ್ಣಕ್ರಿಯೆಗೆ ನೆರವಾಗೋದ್ರ ಜೊತೆಗೆ ಅದೇನು ಮಾಡುತ್ತೆ, ನಿಮಗೆ ಜೀರ್ಣವಾದ ಆಹಾರದಿಂದ ರಸಭಾಗವನ್ನು ಮತ್ತು ಕಿಟ್ಟ ಭಾಗವನ್ನು ಆ ಮಲ ಕೋಶಕ್ಕೆ ತಳ್ಳುವಂಥ ಕೆಲಸ ಈ ಒಂದು ಸಮಾನ ವಾಯು ಮಾಡುತ್ತೆ. ಸೊ ಭಾಳ ಮುಖ್ಯವಾದಂತಹ ಒಂದು ಅಪಾನ ವಾಯು ಇದೆಯಲ್ಲ, ಐದನೇದು ಕೊನೆಯದು, ಅದು ನಮ್ಮ ಪಕ್ವಾಶಯದಲ್ಲಿರುತ್ತೆ. ಪಕ್ವಾಶಯ ಅಂತಂದರೆ ನಿಮಗೆ ಹೊಕ್ಕಳದಿಂದ ಕೆಳಭಾಗದಲ್ಲಿರುತ್ತೆ. ಸೊ ಇದ್ರದ್ದು ಭಾಳ ಮುಖ್ಯವಾದ ಕೆಲಸ ಏನು ಅಂತಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ಮಲಮೂತ್ರ ವಿಸರ್ಜನೆ ಮಾಡೋಕ್ಕೆ ಪ್ರೇರೇಪಿಸೋದು. ಅಂದರೆ ಹೊಕ್ಕಳ ಕೆಳಗಡೆ ಏನೇನು ಕೆಲಸ ನಡೀತೇವಲ್ವ, ಸೊ ಆ ಒಂದು ಕೆಲಸಗಳಿಗೆ ಪ್ರೇರೇಪಿಸೋದು. ಹಾಗೆ ನಿಮಗೆ ಈ ಗರ್ಭಸ್ಥ ಮಹಿಳೆಯರ ಒಂದು ಮಗುವನ್ನು ಆಚೆ ಹಾಕೋಕ್ಕೆ ಏನು ವಾಯುದ ಒಂದು ಒತ್ತಡ ಬೇಕಲ್ವ, ಆ ಕೆಲಸ ಮಾಡುವಂಥದ್ದು. ಹಾಗೆಯೇ ನಿಮಗೆ ವೀರ್ಯಸ್ಖಲನಕ್ಕೆ ಏನು ಬೇಕಲ್ವ, ಸೊ ಅದನ್ನು ಆ ವಾಯುನ ಅಲ್ಲಿ ಪ್ರಚೋದನೆ ಕೊಡುವಂಥ ಕೆಲಸನ ನಮಗೆ ಅಪಾನ ವಾಯು ಮಾಡ್ತದೆ. ಸ್ನೇಹಿತರೆ, ಈ ಸಮ ವಾಯುದೋಷ ಮತ್ತು ಈ ಐದು ಥರದ ವಾಯುಗಳ ಒಂದು ಕಾರ್ಯವನ್ನು ತಿಳ್ಕೊಂಡಿವಿ ನಾವು. ಸೊ ಶರೀರದಲ್ಲಿ ನಿಮಗೆ ಏನೇ ಮೂಮೆಂಟ್ಗಳು ಬೇಕಲ್ವ, ಯೋಚನೆ ಶಕ್ತಿ ಆಗಿರ್ಬೋದು, ಕಣ್ಣುಗಳು ರೆಪ್ಪೆ ಬಡ್ತಾ ಆಗಿರ್ಬೋದು, ಕಿವಿ ಕೇಳಿಸೋದಾಗಿರ್ಬೋದು, ಅಥವಾ ನಾವು ಊಟ ಮಾಡ್ತೀವಲ್ವ, ಊಟ ಮಾಡಿದ್ಮೇಲೆ ನುಂಗಕ್ಕೂ ಕೂಡ ಒತ್ತಡ ಬೇಕಲ್ಲ, ಆ ವಾಯು ಆಗಿರ್ಬೋದು, ಜಠರದಲ್ಲಿ ಹೃದಯಾದಿಗಳ ಕಂಪನ, ಉಸಿರಾಡೋದು ಕ್ರಿಯೆ ಚೆನ್ನಾಗಾಗಕ್ಕೆ, ಹಾಗೆ ನಿಮಗೆ ಮಲಮೂತ್ರ ವಿಸರ್ಜನೆ ಮಾಡುವಂಥದ್ದು, ಜೀರ್ಣಕ್ರಿಯೆ ಚೆನ್ನಾಗಾಗಕ್ಕೆ, ಆಮೇಲೆ ಗರ್ಭಸ್ಥ ಮಹಿಳೆಯರ ಒಂದು ಯೋನಿಯಿಂದ ಮಗು ಆಚೆ ಬರೋಕ್ಕೆ, ಹಾಗೆ ನಿಮಗೆ ಮಹಿಳೆಯರ ಋತುಸ್ರಾವ ಆಗ್ತದಲ್ಲ, ಆವಾಗಲೂ ಕೂಡ ರಕ್ತ ಆಚೆ ಹೋಗ್ಬೇಕಂದ್ರೂ ಕೂಡ ಅವ್ರಿಗೇನು ಬೇಕು, ವಾಯುವಿನ ಒಂದು ಸಪೋರ್ಟ್ ಬೇಕೇ ಬೇಕಾಗತ್ತೆ. ಈ ಒಂದು ಸಮ ಇದ್ದ ವಾಯು ಈ ರೀತಿಯಾದಂತಹ ಉತ್ತಮವಾದಂಥ ಕೆಲಸವನ್ನು ನಮಗೆ ಮಾಡ್ತದೆ.